ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಭಾರತದ ಮಹಾನ್ ಪುರಾಣಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಭಗವಾನ್ ವೇದವ್ಯಾಸ ಮಹರ್ಷಿಗಳು ಈ 18 ಪುರಾಣಗಳನ್ನು ರಚಿಸಿದ್ದಾರೆ. ಅವು ಯಾವುವು ಅಂತಂತಂದ್ರೆ, ಮಕಾರದಿಂದ 2 ಪುರಾಣಗಳು ಬರ್ತವೆ, ಭಕಾರದಿಂದ 2 ಪುರಾಣಗಳು ಬರ್ತವೆ, ಋಕಾರದಿಂದ 3 ಪುರಾಣಗಳು ಬರ್ತವೆ, ವಕಾರದಿಂದ 4 ಪುರಾಣಗಳು, ಅಕಾರದಿಂದ 1, ನಕಾರದಿಂದ 1, ಪಕಾರದಿಂದ 1, ಲಿಂಕಾರದಿಂದ 1, ಗಕಾರದಿಂದ 1, ಕುಕಾರದಿಂದ 1, ಅದೇ ತರ ಸ್ಕಾಕಾರದಿಂದ 1, ಹೀಗೆ ಒಟ್ಟು 18 ಪುರಾಣಗಳನ್ನ ರಚಿಸಿದ್ದಾರೆ. ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋದ್ರೆ ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ, ಭಾಗವತ ಪುರಾಣ, ಭವಿಷ್ಯತ್ ಪುರಾಣ, ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ವರಾಹ ಪುರಾಣ, ವಾಮನ ಪುರಾಣ, ವಾಯು ಪುರಾಣ, ವಿಷ್ಣು ಪುರಾಣ, ಅಗ್ನಿ ಪುರಾಣ, ನಾರದ ಪುರಾಣ, ಪದ್ಮ ಪುರಾಣ, ಲಿಂಗ ಪುರಾಣ, ಗರುಡ ಪುರಾಣ, ಕೂರ್ಮ ಪುರಾಣ, ಸ್ಕಂದ ಪುರಾಣ ಅಂತ ಈ ಒಂದು 18 ಪುರಾಣಗಳನ್ನ ರಚಿಸಿದ್ದಾರೆ ಮಹಾನ್ ವೇದವ್ಯಾಸ ಮಹರ್ಷಿಗಳು. ಇನ್ನು ಒಂದೊಂದಾಗಿ ನೋಡ್ತಾ ಹೋದ್ರೆ ಮತ್ಸ್ಯ ಪುರಾಣ, ಈ ಮತ್ಸ್ಯ ಪುರಾಣದಲ್ಲಿ 14,000 ಶ್ಲೋಕಗಳಿವೆ. ಇದು ಅತೀ ಪ್ರಾಚೀನವಾದಂತ ಒಂದು ಪುರಾಣವಾಗಿದೆ. ಮಹಾವಿಷ್ಣುವಿನ ಪ್ರಥಮ ಅವತಾರ ಮತ್ತು ಮತ್ಸ್ಯಾವತಾರ ಧರಿಸಿದ ಶ್ರೀಮನ್ನಾರಾಯಣನ ಪುರಾಣವನ್ನ ಮನುವಿಗೆ ಬೋಧಿಸಿದ್ದಾರೆ ಈ ಮತ್ಸ್ಯ ಪುರಾಣದಲ್ಲಿ. ಎರಡನೇದಾಗಿ ಮಾರ್ಕಂಡೇಯ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 9,000 ಶ್ಲೋಕಗಳಿವೆ. ಇದು ಜೈಮಿನಿ ಹಾಗೂ ಮಾರ್ಕಂಡೇಯ ಮುನಿಗಳ ನಡುವಿನ ಸಂಭಾಷಣೆಯ ರೂಪದಲ್ಲಿದೆ. ಅದೇ ತರ ಇದರಲ್ಲಿ ಶತಚಂಡಿಕಾ ಹೋಮ ಮತ್ತು ಸಹಸ್ರ ಚಂಡಿಯಾಗ ಮುಂತಾದ ಯಾಗಗಳಿಗೆ ಮಾರ್ಕಂಡೇಯ ಪುರಾಣವೇ ಆಧಾರ ಆಗಿದೆ ಬಂಧುಗಳೇ. ಇನ್ನು ಭಾಗವತ ಪುರಾಣ ಅಂತ ಬರ್ತದೆ. ಈ ಭಾಗವತ ಪುರಾಣ ಅಂತಂದ್ರೆ ಈ ಮಹಾಪುರಾಣದಲ್ಲಿ 18,000 ಶ್ಲೋಕಗಳಿವೆ. ಈ ಪುರಾಣವನ್ನ ವ್ಯಾಸ ಮಹರ್ಷಿಗಳು ಶುಕ ಮಹರ್ಷಿಗೆ ಬೋಧಿಸಿದ್ದಾರೆ. ಶ್ರೀಮನ್ನಾರಾಯಣನ ದಶಾವತಾರ ಕಥೆಗಳಲ್ಲಿ ಈ ಪುರಾಣದ ಒಂದು ಪ್ರಸ್ತಾಪ ಕೂಡ ಇದೆ. ಇನ್ನು ಭವಿಷ್ಯತ್ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 14,500 ಶ್ಲೋಕಗಳಿವೆ. ಮನು ಬ್ರಹ್ಮನಿಗೆ ಸೂರ್ಯದೇವನು ಈ ಪುರಾಣವನ್ನ ಬೋಧಿಸಿದ್ದಾನೆ. ಇನ್ನು ಬ್ರಹ್ಮ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 10,000 ಶ್ಲೋಕಗಳಿವೆ. ಈ ಪುರಾಣವನ್ನ ಆದಿ ಪುರಾಣವೆಂದು ಕೂಡ ಕರೀತಾರೆ. ಆನಂತರ ಬರೋದೇ ಬ್ರಹ್ಮಾಂಡ ಪುರಾಣ ಅಂತ. ಈ ಪುರಾಣದಲ್ಲಿ 12,000 ಶ್ಲೋಕಗಳಿವೆ. ಇದನ್ನ ಮರೀಚಿ ಮಹರ್ಷಿ ಸೃಷ್ಟಿಕರ್ತ ಬ್ರಹ್ಮನಿಗೆ ಬೋಧಿಸಿದ್ದಾನೆ ಅಂತ ಹೇಳ್ತಾರೆ. ಇದರಲ್ಲಿ ಲಲಿತಾ ಸಹಸ್ರನಾಮ ಸ್ತೋತ್ರ ಮತ್ತು ಶಿವಸ್ತೋತ್ರ, ಕೃಷ್ಣ ಸ್ತೋತ್ರ, ಹೀಗೆ ಹಲವಾರು ಸ್ತೋತ್ರಗಳು ಇದೆ. ಇನ್ನು ಬ್ರಹ್ಮ ವೈವರ್ತ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 18,000 ಶ್ಲೋಕಗಳಿವೆ. ಇದನ್ನ 4 ಭಾಗದಲ್ಲಿ ವಿಂಗಡಿಸಿದ್ದಾರೆ. ಪ್ರಕೃತಿ ಬಗ್ಗೆ, ಎರಡನೇದಾಗಿ ಗಣೇಶನ ಬಗ್ಗೆ, ಪಾರ್ವತಿ ಬಗ್ಗೆ, ಮೂರನೇದಾಗಿ ಕೃಷ್ಣನ ಜನ್ಮ ವೃತ್ತಾಂತ, ಹೀಗೆ ಈ ಬ್ರಹ್ಮ ವೈವರ್ತ ಪುರಾಣದಲ್ಲಿ ಹೇಳಿದ್ದಾರೆ. ಇನ್ನು ವರಾಹ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 24,000 ಶ್ಲೋಕಗಳಿವೆ. ವರಾಹ ಅವತಾರ ಧರಿಸಿದ ಶ್ರೀ ವಿಷ್ಣು ಭೂದೇವಿಗೆ ಬೋಧಿಸಿದಂತ ಪುರಾಣ ಈ ವರಾಹ ಪುರಾಣ ಅಂತ. ಇನ್ನು ಬರ್ತದೆ ವಾಮನ ಪುರಾಣ ಅಂತೇಳಿ. ಈ ಪುರಾಣದಲ್ಲಿ 10,000 ಶ್ಲೋಕಗಳಿವೆ. ಪುಲಸ್ತ್ಯ ಋಷಿ ನಾರದರಿಗೆ ಉಪದೇಶ ಮಾಡಿದ ಪುರಾಣ ಇದು. ಅದೇ ತರ ವಾಮನ ಪುರಾಣ ಅಂತ ಬರ್ತದೆ. ಇದು 10,000 ಶ್ಲೋಕಗಳನ್ನು ಒಳಗೊಂಡಿದೆ. ಇನ್ನು ವಾಯು ಪುರಾಣ ಅಂತ ಬರ್ತದೆ. ಇದರಲ್ಲಿ 24 ಶ್ಲೋಕಗಳಿವೆ, 24,000 ಶ್ಲೋಕಗಳಿವೆ. ಮಹಾ ಶಕ್ತಿಶಾಲಿಯಾದ ವಾಯುದೇವನಿಂದ ಇದನ್ನ ಹೇಳಿಸಲಾಗಿದೆ. ಇನ್ನು ವಿಷ್ಣು ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 23,000 ಶ್ಲೋಕಗಳಿವೆ. ಶ್ರೀ ಮಹಾವಿಷ್ಣುವಿನ ಮಹಾತ್ಮೆಯ ಬಗ್ಗೆ ಈ ಶ್ಲೋಕದಲ್ಲಿ ಅತ್ಯಂತ ವಿವರವಾಗಿ ವರ್ಣಿಸಿದ್ದಾರೆ. ಇನ್ನು ಅಗ್ನಿ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 15,400 ಶ್ಲೋಕಗಳಿವೆ. ಆನಂತರ ನಾರದ ಪುರಾಣ ಅಂತ ಬರ್ತದೆ. ಇದರಲ್ಲಿ 25,000 ಶ್ಲೋಕಗಳಿವೆ. ಬ್ರಹ್ಮ ಮಾನಸ ಪುತ್ರರಾಗಿರುವ ಸನಕ, ಸನಂದನ, ಸನತ್ ಕುಮಾರ, ಸನಾತನ ಎಂಬ ನಾಲ್ಕು ಜನರಿಗೆ ನಾರದ ಮಹರ್ಷಿಗಳಿಗೆ ಈ ಒಂದು ನಾರದ ಪುರಾಣವನ್ನ ಬೋಧಿಸಲಾಗಿದೆ. ಇನ್ನು ಸ್ಕಂದ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ ನಮಗೆ 81,000 ಶ್ಲೋಕಗಳು ನೋಡಕ್ ಸಿಗ್ತವೆ. ಪರಮೇಶ್ವರನ ಕುಮಾರನಾದ ಸುಬ್ರಹ್ಮಣ್ಯ ಸ್ವಾಮಿಯ ಜೀವನ ಲೀಲೆಗಳನ್ನ ಈ ಸ್ಕಂದ ಪುರಾಣದಲ್ಲಿ ನಮಗೆ ಅಧ್ಯಯನ ಮಾಡಲಿಕ್ಕೆ ಸಿಗ್ತದೆ. ಇನ್ನು ಮುಂದಿನ ಬರೋದೇ ಲಿಂಗ ಪುರಾಣ ಅಂತ. ಈ ಲಿಂಗ ಪುರಾಣದಲ್ಲಿ ಶಿವದೇವನ ಉಪದೇಶಗಳಿವೆ, ಮಹಾತ್ಮೆ ಇದೆ, ಅವನ ಲೀಲೆಗಳಿವೆ. ಇನ್ನು ಗರುಡ ಪುರಾಣ ಅಂತ ಬರ್ತದೆ. ಈ ಗರುಡ ಪುರಾಣದಲ್ಲಿ 19,000 ಶ್ಲೋಕಗಳಿವೆ. ಜನನ ಮರಣದ ವಿಷಯ ಮತ್ತು ಮರಣ ನಂತರ ಮನುಷ್ಯನಿಗೆ ಸಿಗುವ ಸ್ವರ್ಗ ನರಕಗಳು, ನರಲೋಕದಲ್ಲಿ ಯಾವ ತಪ್ಪು ಮಾಡಿದವರಿಗೆ ಯಾವ ಶಿಕ್ಷೆ ಸಿಗ್ತದೆ ಅನ್ನೋದು ಈ ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಅದೇ ತರ ಕೂರ್ಮ ಪುರಾಣ ಅಂತ ಬರ್ತದೆ. ಇದರಲ್ಲಿ 17,000 ಶ್ಲೋಕಗಳಿವೆ. ಇನ್ನು ಪದ್ಮ ಪುರಾಣ ಅಂತ ಬರ್ತದೆ. ಈ ಪುರಾಣದಲ್ಲಿ 85,000 ಶ್ಲೋಕಗಳಿವೆ ಬಂಧುಗಳೇ. ಹೀಗೆ 18 ಪುರಾಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಸಾಧ್ಯ ಇದೆ. ಇದು ನಾನು ನೋಡ್ತಾ ನೋಡ್ತಾ ಯಾರೋ ಒಬ್ಬ ನಮ್ಮ ಆತ್ಮೀಯ ಮಿತ್ರರು ನನಗೊಂದು ಮೆಸೇಜನ್ನು ಕಳಿಸಿದ್ರು. ಆ ಮೆಸೇಜಲ್ಲಿ ಈ ಒಂದು ದಾಖಲೆಗಳಿದ್ದು, ಅದನ್ನೇ ನಾನು ನಿಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೀನಿ. ಈಗಿನ ಕಾಲದಲ್ಲಿ ನಮ್ಮ ಶ್ಲೋಕಗಳು ಮತ್ತು ಹಿಂದಿನ ಒಂದು ಸನಾತನ ಧರ್ಮದ ಬಗ್ಗೆ ನಾನು ತಿಳಿಸ್ಕೊಡಲಿಕ್ಕೆ ಸ್ವಲ್ಪ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಕಾರಣ ಇದು ಚೆನ್ನಾಗಿದ್ರೆ ನೀವೆಲ್ಲರೂ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಅದೇ ಥರ ನಾನು ಕಳಿಸಿದಂಥ ಈ ಒಂದು ಕ್ಲಿಪ್ಗಳಿಗೆ ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೀವಿ. ಧನ್ಯವಾದಗಳು ಫ್ರೆಂಡ್ಸ್.